ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ಸಂರಕ್ಷಣಾ ಕಾಯ್ದೆ. ಈ ಕಾಯ್ದೆಯು ಭಾರತದಲ್ಲಿ ಎರಡ್ ಸಾವಿರದ ಆರು ಅಕ್ಟೋಬರ್ ಇಪ್ಪತ್ತಾರರಂದು ಜಾರಿಗೆ ಬಂದಿದ್ದು, ವಿಶ್ವಸಂಸ್ಥೆಯು ನವೆಂಬರ್ ಇಪ್ಪತ್ತೈದನ್ನ ಅಂತಾರಾಷ್ಟ್ರೀಯ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ವಿಶ್ ಕೌಟುಂಬಸ್ಥರಿಂದ ಮಹಿಳೆ ಮೇಲೆ ಆಗುವ ದೈಹಿಕ, ಮಾನಸಿಕ, ಆರ್ಥಿಕ, ಲೈಂಗಿಕ ಕಿರುಕುಳ ನೀಡುವುದಾಗಿದೆ ಹಾಗೂ ಅಂತವರ ವಿರುದ್ಧ ಕಠಿಣ ಶಿಕ್ಷೆಯನ್ನ ನೀಡಿ ಮಹಿಳೆಯರಿಗೆ ನ್ಯಾಯ ಕೊಡಿಸುವಂತದ್ದು ಈ ಕಾಯ್ದೆಯ ಉದ್ದೇಶವಾಗಿದೆ. ಈ ಕಾಯ್ದೆಯಡಿ ನೊಂದ ನೊಂದ ಮಹಿಳೆಯರಿಗಾಗಿ ಸರ್ಕಾರದಿಂದ ಪ್ರತಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹಿಳಾ ಸಾಂತ್ವನ ಕೇಂದ್ರ, ಸಖಿ ಒನ್ ಸ್ಟಾಪ್ ಘಟಕವನ್ನ ರೂಪಿಸಿದ್ದು, ಅದರಲ್ಲಿ ಒಂದೇ ಸೂರಿನಡಿ ಐದು ಯೋಜನೆಗಳನ್ನ ಪಡೆಯಬಹುದಾಗಿದೆ. ಉಚಿತ ವೈದ್ಯಕೀಯ ಸೌಲಭ್ಯ, ವಾಸದ ನೆರವು, ಪೊಲೀಸ್ ನೆರವು, ಕಾನೂನು ನೆರವು, ಆಪ್ತ ಸಮಾಲೋಚನೆ ನೆರವನ್ನ ಪಡೆಯಬಹುದಾಗಿದೆ. ಮಹಿಳೆಯರನ್ನ ಮನೆಯಲ್ಲಿ ಕೂಡಿ ಹಾಕಿ ಹಿಂಸೆ ನೀಡುವುದು, ಹೊಡೆಯುವಂಥದ್ದು ಅಥವಾ ಆ ರೀತಿಯ ಕೃತ್ಯ ಕಂಡು ಬಂದಲ್ಲಿ ಹತ್ತು ತೊಂಬತ್ತೊಂದು ಅಥವಾ ಒಂದು ಎಂಟು ಒಂದುಗೆ ಸಹಾಯವಾಣಿಗೆ ಕರೆ ಮಾಡಿ ಈ ರೀತಿಯ ದೌರ್ಜನ್ಯ ಎಸಗುವವರಿಗೆ ಕಾನೂನಿನ ಕಾನೂನಿನಿಂದ ಒಂದು ವರ್ಷ ಜೈಲು ಶಿಕ್ಷೆ ಹಾಗೂ ಇಪ್ಪತ್ತು ಸಾವಿರ ರು ದಂಡವನ್ನ ವಿಧಿಸಬಹುದಾಗಿದೆ. ಹಿಂಸೆ ಸಹಿಸಿ ಬದುಕುವ ಬದಲು ಕಾನೂನು ನೆರವು ಪಡೆಯಿರಿ, ಸುಖಕರ ನೆಮ್ಮದಿಯ ಜೀವನವನ್ನ ಜೀವಿ.